ಭರತನಾಟ್ಯಕ್ಕೆ ತಮ್ಮೆಲ್ಲರಿಗೂ ಸ್ವಾಗತವನ್ನು ಸುಸ್ವಾಗತವನ್ನು ಬಯಸುತ್ತಾ ಇದ್ದೇವೆ. H N Keshavan Hulikal. Video ಚಿತ್ರೀಕರಣ H N Keshavan Hulikal YouTube channel ಮರೆಯದೆ ವೀಕ್ಷಿಸಿ. ಹಾಸನ ಜಿಲ್ಲೆ ಹಾಸನ ತಾಲೂಕಿನ ಕಾಮೇನಹಳ್ಳಿಯ ವಸುಮತಿ ಜಗನ್ನಾಥ್ ಮಾಡುವ ಅನಂತ ಅನಂತ ವಂದನೆಗಳು. ಹಾಸನ ಕಾಮೇನಹಳ್ಳಿಯಲ್ಲಿ ಇಷ್ಟಕಾಮ್ಯ ಸ್ವಾಮಿಯವರ ಐದನೇ ವಾರ್ಷಿಕೋತ್ಸವದ ಸಮಾರಂಭವನ್ನು ನಡೆಸಿದ್ದೇವೆ. ತಾವೆಲ್ಲರೂ ವಿಡಿಯೋ ಮೂಲಕ ನೋಡಿ ನಮಗೆ ಆಶೀರ್ವಾದ ಮಾಡಿ ಮತ್ತೆ ಮುಂದಿನ ಕಾರ್ಯಕ್ರಮವನ್ನು ಮಾಡಲು ಉತ್ತೇಜನ ಕೊಡಿ ಎಂದು ತಮ್ಮಲ್ಲಿ ನಾವು ಕೇಳಿಕೊಳ್ಳುತ್ತಿದ್ದೇವೆ. ಪೂರ್ತಿಯಾಗಿ ಕಾಮೇನಹಳ್ಳಿಯಲ್ಲಿ ನಡೆತಕ್ಕಂತಹ ಎಲ್ಲ ಕಾರ್ಯಕ್ರಮವನ್ನು ಎಚ್ ಎನ್ ಕೇಶವನ್ ಯೂಟ್ಯೂಬ್ ಚಾನಲ್ನಲ್ಲಿ ಪ್ರಸಾರವಾಗುತ್ತಿದೆ, ದಯವಿಟ್ಟು ನೋಡಿ. ಇಂತಿ ವಸುಮತಿ ಜಗನ್ನಾಥ್. ಕೆ ವಿ ಶ್ರೀಧರ್ ಬೆಂಗಳೂರಿನಲ್ಲಿ ವಾಸವಾಗಿರ್ತಕ್ಕಂತಹ ಸಾಫ್ಟ್ವೇರ್ ಇಂಜಿನಿಯರ್. ಇವರು ಕಾಮೆ ಇಷ್ಟಕಾಮ್ಯ ಸ್ವಾಮಿಯವರ ಐದನೇ ವಾರ್ಷಿಕೋತ್ಸವದ ಅಂಗವಾಗಿ ಹಾಸನ ತಾಲೂಕಿನ ಕಾಮೇನಹಳ್ಳಿಯ ದೇವಸ್ಥಾನಕ್ಕೆ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದಾರೆ. ಘಂಟಾನಾದ ಮೂಲಕವಾಗಿ ಸ್ವಾಗತ ಸುಸ್ವಾಗತ ಶ್ರೀಧರ್.
ಹಾಂ, ಹಂಗೆ ಹಂಗೆ ಆಯ್ತಾ? ಹಾಂ, ನಮಸ್ಕಾರ ಮಧು.
ಓ ನಮಸ್ಕಾರ, ಚೆನ್ನಾಗಿದ್ದೀರಾ?
ಓಹ್, ಚೆನ್ನಾಗಿದ್ದೀರಾ ಸರ್?
ಹಾ, ಚೆನ್ನಾಗಿದ್ದೀವ.
ಏನು ಇಲ್ಲಿಗೆ ಬಂದಿರೋ ಉದ್ದೇಶ?
ಇವತ್ತು ನಾನು ಇಲ್ಲಿ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ, ಹಾಸನ ಜಿಲ್ಲೆ ಬೇಲೂರು ತಾಲೂಕು ಕಾಮೇನಹಳ್ಳಿ ನಮ್ಮ ಊರು, ನಾನು ಹುಟ್ಟು ಬೆಳೆದವರು.
ಹಾಂ ಹಾಂ ಹಾಂ
ಇಲ್ಲಿ ಒಂದು ದೇವಸ್ಥಾನನ ಸಾವಿರದ ಸಾವಿರದ ಸಾರಿ ಎರಡು ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ನಮ್ಮ ಕಾಮೇನಹಳ್ಳಿಯಲ್ಲಿ ಶ್ರೀಧರ್ ಮಾಮ ಅಂತಿದ್ರು. ಅವರ ಒಂದು ಸಮ್ಮುಖದಲ್ಲಿ ಎಲ್ಲರೂ ಸೇರಿ ದೇವಸ್ಥಾನ ಕಟ್ಟಿದ್ದಾರೆ. ಆ ದೇವಸ್ಥಾನದ ಹೆಸರೇನು ಅಂದ್ರೆ ಇಷ್ಟಕಾ ಇಷ್ಟಕಾಮ್ಯ ಕೇಶವ ದೇವಸ್ಥಾನ ಅಂತೇಳಿ.
ಹಾಂ ಓಕೆ. ಇಷ್ಟ ಇಷ್ಟಕಾಮ್ಯ ದೇವಸ್ಥಾನ ನೋಡಿ. ಇವರು ಮಧುಸೂದನ್ ಅಂತ ಇವರು ಹೇಳ್ತಾ ಇದ್ದಾರೆ.
ನಮಸ್ಕಾರ.
ಆ ಕಡೆಯಿಂದ ಕಂದ್ಲಿ ಕಡೆಯಿಂದ, ಸಕಲೇಶ್ಪುರ ರೋಡು ಕಂದ್ಲಿ ಕಡೆಯಿಂದ ಬಂದರೆ ಇಲ್ಲಿ ಬೈಲಹಳ್ಳಿ ನೆಕ್ಸ್ಟ್ ಕಾಮೇನಹಳ್ಳಿ ಗಡಿ ಬರುತ್ತೆ. ಕಾಮೇನಹಳ್ಳಿ ಈ ಕಡೆಯಿಂದ ಹಗರೆಯಿಂದ ಬಂದರೆ, ಹಾಸನ ಟು ಬಂದು ಹಗರೆ ಇಳ್ಕೊಂಡು ಹಗರೆಯಿಂದ ಹುಲ್ಗುಂಡಿಯಿಂದ ಇಲ್ಲಿ ಬಂದರೆ ಇಲ್ಲಿ ಗಡಿಗೆ ಬಂದು ನೋಡಿ, ಇಲ್ಲಿ ಗಡಿ ಕಾಣಿಸುತ್ತಲ್ಲ, ಇಲ್ಲಿಂದ ಒಳಗಡೆ ಹೋದರೆ ಕಾಮೇನಹಳ್ಳಿ ಅಂತ ಇಷ್ಟಕಾಮ್ಯ ದೇವಸ್ಥಾನ ಅಂತ ಚಿಕ್ಕ ಊರು.
ಹೌದು.
ಆ ಚಿಕ್ಕ ಊರು ಬಹಳ ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಇದೇ ಕಾಮೇನಹಳ್ಳಿ.
ಈಗ
ಅಲ್ಲಿ ನಾಳೆ ಹನುಮ ಜಯಂತಿ ಉತ್ಸವ, ಮಾರನೇ ಮಾ ಇವತ್ತು ಹನುಮ ಜಯಂತಿ ಉತ್ಸವ, ನಾಳೆ ಕಲ್ಯಾಣೋತ್ಸವ, ಸುದರ್ಶನ ಹೋಮ ಎಲ್ಲ ಏರ್ಪಾಡಾಗಿದೆ.
ಅಲ್ಲ, ಇವತ್ತು ಇವತ್ತು ಹನುಮ ಜಯಂತಿ ಉತ್ಸವ, ನಾಳೆ ಕಲ್ಯಾಣೋತ್ಸವ, ಮತ್ತೆ ನಾಡಿದ್ದು ಸುದರ್ಶನ ಹೋಮನ ಏರ್ಪಡಿಸಲಾಗಿರುತ್ತದೆ.
ಇದನ್ನು H N Keshavan Hulikal YouTube ಚಾನಲಲ್ಲಿ ಪ್ರಸಾರ ಮಾಡ್ತಾ ಇದ್ದಾರೆ. ದಯವಿಟ್ಟು ನೋಡಿ, ಆನಂತರ ಸಬ್ಸ್ಕ್ರೈಬ್ ಮಾಡಿ, ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಧನ್ಯವಾದಗಳು.
ಧನ್ಯವಾದ.
ರಕ್ಷಿತಣ್ಣ ಮಾಚಲ್ಚೆಯ
ಹಾಗೇ ಇರಿ.
ರೋಹಿತ್ ರಕ್ಷಿತ್ ಗೊತ್ತು, ಎಲ್ಲಾರು ಗೊತ್ತು ಅಂದ್ರೆ ವಾಚನ.
ಇರಲಿ ಇರಲಿ ಬಿಡಿ, ಇರಲಿ ಬಿಡಿ. ಹಾಗೇ ಇರಿಮ್ಮ. ಬೆಂಗಳೂರು ಭರತನಾಟ್ಯಕ್ಕೆ ಕಾಮೇನಹಳ್ಳಿಗೆ ಬಂದಿದ್ದೀರಿ.
ಹೌದು ಹೌದು.
ನೀವು ಗುರುಗಳು. ತಮ್ಮ ಹೆಸರು?
ನನ್ನ ಹೆಸರು ರಕ್ಷಾ ಅಂತ.
ರಕ್ಷಾ.
ನಮ್ಮ ನೃತ್ಯ ಶಾಲೆಯ ಹೆಸರು ನಟನಂ ಇನ್ಸ್ಟಿಟ್ಯೂಟ್ ಆಫ್ ಡಾನ್ಸ್, ಬೆಂಗಳೂರಲ್ಲಿ.
ಎಲ್ಲಿರೋದು? ಬೆಂಗಳೂರಲ್ಲಿ ಎಲ್ಲಿರೋದು?
ಕೋರಮಂಗಲ ಹಾಗೆ ಜಯನಗರ್.
ಕೋರಮಂಗಲಲ್ಲಿ, ಜಯನಗರಲ್ಲಿದೆ.
ಹೌದು,
ನಿಮಗೆ ಇಷ್ಟವಾದಲ್ಲಿ ಒಮ್ಮೆ ಭೇಟಿ ಕೊಡಬಹುದು. ಕರೆಕ್ಟಾ?
ಖಂಡಿತ.
ಹಾಗೆ ಹೇಳಿ. ಮಾಮ, ತಮ್ಮ ಹೆಸರು?
ಶ್ರೀಧರ್ ಅಂತ.
ಶ್ರೀಧರ್. ಮಾಮಿ, ನಿಮ್ಮ ಹೆಸರು?
ಸುಕನ್ಯಾ ಅಂತ.
ಸುಕನ್ಯಾ, ಕ್ಯಾತ್ನಹಳ್ಳಿಯವರು.
ಹೌದು, ಕ್ಯಾತ್ನಹಳ್ಳಿಯವರು. ನಾವು ಬೆಂಗಳೂರಿನಲ್ಲಿರೋದು.
ನಿಮ್ಮ ಮಗಳ ಹೆಸರು? ಮೊಮ್ಮಗಳ ಹೆಸರು? ಮೊಮ್ಮಗಳ ಹೆಸರು?
ಸಿಂಚನ ಅಂತ. ನನ್ನ ಮೊಮ್ಮಗಳು ಸಿಂಚನ ಅಂತ.
ಸಂಚನ. ನೀ- ನೀವಿರೋದು ಇಂದಿರಾ ಇನ್- ಇಂದಿರಾನಗರ.
ಅವಳು ಈ ಭರತನಾಟ್ಯ ಇಂದಿರಾನಗರದಲ್ಲಿರೋದು, ಬೆಂಗಳೂರಿನಲ್ಲಿ.
ಓಕೆ ಮಾಮ, thank you.
Okay.
ನಾವು ಖ್ಯಾತ ಹಾಸನ ಜಿಲ್ಲೆ ಕ್ಯಾತನಹಳ್ಳಿಯವರು. ನಮ್ಮ ಹೆಸರು ಶ್ರೀಧರ್, ನಮ್ಮ ಪತ್ನಿಯ ಹೆಸರು ಸುಕನ್ಯಾ, ನಮ್ಮ ಮೊಮ್ಮಗಳ ಹೆಸರು ಸಂಚನಾ. ನಾವು ಬೆಂಗಳೂರಿನ ಇಂದಿರಾನಗರಲ್ಲಿ ಇದ್ದೇವೆ. ನಮ್ಮ ಮೊಮ್ಮಗಳು ಕಾಮೇನಹಳ್ಳಿಯಲ್ಲಿ ಭರತನಾಟ್ಯ ಮಾಡಲು ಬಂದಿದ್ದಾರೆ. ನಾವು ನೋಡಲು ಸಹ ಬಂದಿದ್ದೇವೆ. ನೀವು ನೋಡಿ ಆಶೀರ್ವಾದ ಮಾಡಿ ಎಂದು ನಾವು ತಿಳಿಸುತ್ತೇವೆ.
ಸ್ಮೈಲ್.
ಅಜ್ಜ ಅಜ್ಜಿಯವರಿಗೆ ಸಿಂಚನ ನಮಸ್ಕಾರ ಮಾಡಿ ಆಶೀರ್ವಾದ ಪಡೆದರು ಮತ್ತು ಭರತನಾಟ್ಯಕ್ಕೆ ಸಜ್ಜಾಗಿದ್ದಾರೆ. ನೋಡುವ ಬನ್ನಿ.
ಸ್ಮರಣೆಯ ಇದರಲ್ಲಿ ಉಘಾಭೋಗದಿಂದ ಶುರುವಾಗುತ್ತದೆ. ನಾಲ್ಕು ಸಂಚಾರಿಗಳನ್ನು ಪ್ರಸ್ತುತಪಡಿಸಲಾಗುತ್ತದೆ.
ಆದಿಯು ಕರೆದರೆ ಆದಿಮೂಲ ಬಂದಂತೆ ಆದಿಮೂಲ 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 ಬಂದಂತೆ ಏ ಅಜಾಮಿಳನು ಕರೆದರೆ ನಾರಾಯಣ ನಾರಾಯಣ ನಾರಾಯಣ.
ನಾರಾಯಣ ನಾರಾಯಣ. ಅಜಾಮಿಳನು ಕರೆದರೆ ನಾರಾಯಣ ಬಂದಂತೆ, ನಾರಾಯಣ ಬಂದಂತೆ. ಅಡವಿಯಲಿ ಧ್ರುವರಾಯ ಕರೆದರೆ ನಾರಾಯಣ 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 ನಾರಾಯಣ. ಓಂ ನಮೋ ನಾರಾಯಣಾಯ.
ಓಂ ನಮೋ ನಾರಾಯಣಾಯ. ಓಂ ನಮೋ ನಾರಾಯಣಾಯ. ಅಡವಿಲಿ ಧ್ರುವರಾಯ ಕರೆದರೆ ವಾಸುದೇವ ಬಂದಂತೆ. ವಾಸುದೇವ ವಾಸುದೇವ ಆ, ಆ. ಸಭೆಯಲ್ಲಿ ದ್ರೌಪದಿಯು ಕರೆದರೆ ಶ್ರೀಕೃಷ್ಣ ಬಂದಂತೆ. ಸಭೆಯಲ್ಲಿ ದ್ರೌಪದಿಯು ಕರೆದರೆ ಶ್ರೀಕೃಷ್ಣ ಕೃಷ್ಣ ಶ್ರೀಕೃಷ್ಣ. ಸಭೆಯಲ್ಲಿ ದ್ರೌಪದಿಯು ಕರೆದರೆ ಶ್ರೀಕೃಷ್ಣ ಬಂದಂತೆ. ನಿನ್ನ ದಾಸರ ದಾಸನು ನಾ ಕರೆದರೆ ಎಂದ ಪಾಲಿಸಬೇಕು ಪುರಂದರ ವಿಠಲ. ನಿನ್ನ ದಾಸರ ದಾಸನು ನಾ ಕರೆದರೆ ಎನ್ನ ಪಾಲಿಸಬೇಕು ಪುರಂದರ ವಿಠಲ, ಪುರಂದರ ವಿಠಲ, ಪುರಂದರ ವಿಠಲ, ನಾರಾಯಣ ನಾರಾಯಣ. ಆ.
ನಾರಾಯಣ ನಾರಾಯಣ ನಿನ್ನ ನಾಮದ ಸ್ಮರಣೆಯ, ನಾರಾಯಣ ನಿನ್ನ ನಾಮದ ಸ್ಮರಣೆಯ, ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ ನಿನ್ನ ನಾಮದ ಸ್ಮರಣೆಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ. ನಾರಾಯಣ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೇಟು ಇರಲಿ. ಕಷ್ಟದಲ್ಲಿರಲಿ ಉತ್ಕೃಷ್ಟದಲ್ಲಿರಲಿ, ಎಷ್ಟಾದರೂ ಮತಿಗೇಟು ಇರಲಿ. ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ, ಕೃಷ್ಣ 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 ಎಂದು ಶಿಷ್ಟರು ಬೇಡುವ, ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ ಅಷ್ಟಾಕ್ಷರ ಮಹಾಮಂತ್ರದ ನಾಮವ ನಾರಾಯಣ. ಕೃಷ್ಣ ಕೃಷ್ಣ ಎಂದು ಶಿಷ್ಟರು ಬೇಡುವ ಅಷ್ಟಾಕ್ಷರ ಮಹಾಮಂತ್ರದ ನಾರಾಯಣ ನಿನ್ನ ನಾಮದ ಸ್ಮರಣೀಯ ಸಾರಾಮೃತವು ಎನ್ನ ನಾಲಿಗೆಗೆ ಬರಲಿ ನಾರಾಯಣ. ಸಂತತ ಹರಿ ನಿನ್ನ ಸಾಸಿರದ ನಾಮವು, ಸಂತತ ಹರಿ ನಿನ್ನ ಸಾಸಿರದ ನಾಮವು ಅಂತರಂಗದಲ್ಲಿ ಇರಿಸಿ, ಸಂತತ ಹರಿ ನಿನ್ನ ಸಾಸಿರದ ನಾಮವು ಅಂತರಂಗದಲ್ಲಿ ಇರಿಸಿ, ಎಂತೋ ಪುರಂದರ ವಿಠಲರಾಯನ, ಎಂತೋ ಪುರಂದರ ವಿಠಲ ರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ನಾರಾಯಣ. ಎಂತೋ ಪುರಂದರ ವಿಠಲ ರಾಯನ ಅಂತ್ಯಕಾಲದಲ್ಲಿ ಚಿಂತಿಸೋ ಹಾಗೆ ನಾರಾಯಣ ನಿನ್ನ ನಾಮದ ಸ್ಮರಣೀಯ ಸಾರಾಮೃತವು ಎಂದ ನಾಲಿಗೆಗೆ ಬರಲಿ ನಾರಾಯಣ. ನಾರಾಯಣ ನಾರಾಯಣ ನಾರಾಯಣ.
ನಮಸ್ಕಾರ ಮಮ್ಮಿ.
ನಮಸ್ಕಾರ ಮಾಮ, ನಿಮ್ಗೂ ನಮಸ್ಕಾರ. ಮತ್ತೆ ಹೇಗಿದ್ದೀರಾ?
ಎಲ್ಲ ಚೆನ್ನಾಗಿದ್ದೀವಿ, ಎಲ್ಲ ಆರಾಮು.
ಹೌದಾ?
ಮನೇಲಿ ಇದೆಲ್ಲ ತೋರಿಸ್ತಾ ಇದ್ದೀರಾ, ತುಂಬಾ ಚೆನ್ನಾಗಿದೆ.
ಆ ಆನೆಕಲ್ಲಿಂದ ಮಾಡ್ತಾ ಮಾತಾಡ್ತಾ ಇದ್ದೀರಿ.
ಹಾ ಹಾ ಹೌದೌದು.
ವಿಜಯ ವಿಜಯ ರಾಘವನ್ ಅವರ ವೈಫು.
ಹಾ ಹೌದು ಮಾಮ, ಹೌದು. ಒಂದ್ ನಿಮಿಷ, ಒಂದ್ ನಿಮಿಷ.
ಆ ಒಂದ್ ಒಂದ್ ನಿಮಿಷ ಒಂದ್ ನಿಮಿಷ. ಹಾ
ಹಾ, ಅದು ಚಾರ್ಜ್ಗೆ ಹಾಕಿದ್ದೆ.
ಹಾ
ತುಂಬಾ ಚೆನ್ನಾಗ್ ಬರ್ತಾ ಇದೆ ಮಾಮ, ನೀವು ತೆಗ್ದಿರೋ ವಿಡಿಯೋಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ಆಗ್ಲಿ ಬಾ, ಬಹಳ ಬಹಳ ಸಂತೋಷ ಆಯ್ತಮ್ಮ.
ಮತ್ತೆ ದೇ ದೇವರು ಹೆಚ್ಚೆಚ್ಚಿಗೆ ನಿಮ್ಗೆ ಶಕ್ತಿ ಕೊಡ್ಲಿ ತೆಗಿಯೋದಕ್ಕೆ, ಆಯ್ತಾ? ದೇವ್ರ.
ಇನ್ನು ಬರ್ತ ಇನ್ನು ಕಾಮೆ ಮದ್ವೆದ್ದೊಂದು ಹಾಕಿದ್ವಿ ನೋಡ್ದ, ಅದು ಹಿರೇಮಂಗಳೂರಿಂದು.
ಹ್ಞೂ ಹ್ಞೂ ಹಿರೇಮಂಗಳೂರ್ದ್ ನೋಡ್ದೆ. ಮತ್ತೆ ಮದ್ವೆ ಮದ್ವೆದೆಲ್ಲ ತೋರಿಸ್ತಾ ಇದ್ರಿ.
ಹೌದೌದು, ಇವತ್ತು ಒಂದು ಲಾಸ್ಟ್ ಸಪ್ತಪದಿ ಒಂದ್ ಹಾಕಿದ್ವಿ ಇವತ್ತು.
ತುಂಬಾ ಹಾ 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 ಹೌದು ಹೌದು ಹೌದು, ಸಪ್ತಪದಿದ್ ನೋಡ್ತಾ ಇದ್ದೆ.
ಹಾ ಹಾ
ತುಂಬಾ ಚೆನ್ನಾಗಿ ಬರ್ತಾ ಇದೆ.
ಇವತ್ತು ಕಾಮೇನಹಳ್ಳಿಗೆ ಹಾಕಿದ್ದೀವಿ.
ತುಂಬಾ. ಹ್ಞೂ, ಕಾಮೇನಹಳ್ಳಿ ನೋಡ್ತಾ ಇದ್ದೆ, ತುಂಬಾ ಚೆನ್ನಾಗಿದೆ.
ಹಾ
ಬಹಳ ಖುಷಿ ಆಯ್ತು ಮಾಮ ನನಗಂತೂ. ನೀವು ತೆಗ್ದು ಹಾಕ್ತಾ ಇದ್ರೆ, ವಿಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಾ ಇದ್ರೆ ನಮಗ್ ಬ ಬಹಳ ಖುಷಿ ಆಗುತ್ತೆ ದೇವ್.
ಹಾ ಆಗ್ಲಿ ಆಗ್ಲಿ, ನಮಗೂ ಒಂದು ಸಂತೋಷಮ್ಮ, ಎಲ್ಲ ನೋಡಿದ್ದೀವಿ ಆನಂದ ಪಟ್ವಿ ಅಂತಂದ್ರೆ ಅಂತ ಸಂತೋಷ.
ಅ- ಅಲ್ವಾ? ಹೌದು ಹೌದು ಹೌದು.
ಅದಕ್ಕೆ ನೀವು ಎಲ್ಲರಿಗೂ ಆದಷ್ಟು ಶೇರ್ ಮಾಡಿ,
ಆಯ್ತಾಯ್ತು, ಶೇರ್ ಮಾಡ್ತೀನಿ ಮಾಮ. ಆ?
ಕಾಮೆಂಟ್ ಮಾಡಿ ಹೇಗಿತ್ತು ಅಂತ.
ಆಯ್ತು ಮಾಮ, ಆಯ್ತು ಮಾಮ.
ಹಾ
ಆಯ್ತು, ಬಹಳ ಚೆನ್ನಾಗಿದೆ, ಬಹಳ ಚೆನ್ನಾಗಿ ತೆಗಿತಾ ಇದ್ದೀರಾ.
ಹಾ ಇನ್ನು ಆಗ್ಲಿಮ್ಮ.
ತುಂಬಾ ತುಂಬಾ ಖುಷಿ ಆಗುತ್ತೆ.
ಆಮೇಲೆ ಇನ್ನು ಇನ್ನು ಹದಿನೈದು ದಿವಸ ಬರುತ್ತೆ ಭರತನಾಟ್ಯ ಹೇಳಿದ್ದು.
ದೇವ್ರು ಹೆಚ್ಚೆಚ್ಗೆ. ಹಾ ಹಾ ಹೌದು ನೋ
ಆಮೇಲೆ ಬೆಂಗಳೂರಿನ ಭರತನಾಟ್ಯ ಬರ್ತದೆ.
ಹಾ ಹಾ ಹಾ
ಒಂದ್ ಹುಡುಗಿ ರಂಗಪ್ರವೇಶ ಮಾಡಿದ್ಲು.
ಹಾ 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 ಹಾ
ಆ ಕಾಮೇನಹಳ್ಳಿ ಹಾಕ್ಬೇಕಾಗಿತ್ತು.
ಹಾ ಹಾ ಹಾ.
ಏನಪ್ಪಾ ಅಂದ್ರೆ ನಮ್ಮ ಇವ್ರದ್ದು ಮದ್ವೆ ಮತ್ತೆ ಮುಂಜಿ ಇರೋದ್ರಿಂದ ಅವ್ರು ಅಮೆರಿಕಾಗ ಹೊರಟೋಗ್ತಾರೆ ಅಂದ್ಬಿಟ್ಟು
ಹೌದು ಹೌದು ಹೌದು. ಹ್ಞೂ.
ವಿಡಿಯೋ ಮಾಡಿ ಹಾಕ್ಬೇಕಾಗಿತ್ತು.
ಹಾ ಹಾ ಹಾ.
ಅದ್ರಿಂದ ಆಗ್ಲಿಲ್ಲ, ಅದು ಆಯ್ತು ಪೂರ್ತಿ.
ಅವ್ ಅವ್ ಆ ಹುಡ್ಗಿ ಅಮೆರಿಕ ಹೋಗ್ತಾ ಇದ್ದಾಳ?
ಅಮೆರಿಕಲ್ಲಿ ಇದ್ದಾಳೆ ಅವಳು.
ಹೌದಾ? ಛ ಹಾ
ಹಾ ಅವರ ಮಗನಿಗೆ ಮುಂಜಿ ಮಾಡ್ಬೇಕಾಗಿತ್ತು.
ಹಾ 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 ಹಾ.
ಆಮೇಲೆ ಅವರು ಅಲ್ಲಿ ಸಂಪ್ರದಾಯ ಅಲ್ವಾ, ಅದಕ್ಕೆ ಬಂದು ಇಲ್ಲೇ ಮದ್ವೆ ಮಾಡ್ಕೊಂಡು ಸುಮ್ಮನೆ ಇಲ್ಲಿ ಮೊದ್ಲು ಮದ್ವೆ ಆಗಾಗಿತ್ತು ಇಲ್ಲೇನೆ.
ಹೌದು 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 ತಾನೆ. ಹಾ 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 ಹಾ
ಇಲ್ಲೇ ಮಾಡಿದ್ರು. ಇಲ್ಲೇ ಅವ್ರ ಅಣ್ಣ ತಮ್ಮ ಚಿಕ್ಕಮ್ಮ ಅವ್ರಿಗೆಲ್ಲ ನೋಡಿರ್ಲಿಲ್ವಲ್ಲ, ಅದಕ್ಕೂ ಅಮೆರಿಕಾದವ್ರಿಗೆ ನಮ್ಮ ಹಿಂದೂ ಸಂಪ್ರದಾಯ ಹಿಂಗೆ ಇರ್ಲಿ ಅಂದ್ಬಿಟ್ಟು ಹಿರೇಮಂಗ್ಳೂರು ಕಣ್ಣನವ್ರಿಗೂ ಕನ್ನಡದಲ್ಲೇ ಮಾಡಿಸ್ತಾರೆ ಬಿಟ್ಟು ಮಾಡಿಸಿದ್ದು.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಹೌದು ಹೌದು. ಹಾ ಹಾ ಹಾ. ತುಂಬಾ ಚೆನ್ನಾಗ್ ಬರ್ತಾ ಇದೆ ಮಾಮ, ತುಂಬಾ ಚೆನ್ನಾಗ್ ತೆಗಿತಾ ಇದ್ದೀರಾ, ಕೊಡ್ತಾ ಇದ್ದೀರಾ ಒಳ್ಳೊಳ್ಳೆ ಇದು.
Okay thank you thank you.
ನಿಮ್ಗೆ ಹೆಚ್ಚು ದೇವರು ಆಯುರ್ ಆರೋಗ್ಯ ಎಲ್ಲ ಕೊಡ್ಲಿ.
ಹಾ ಓಕೆ ಓಕೆ ಮಾ, thank you ಮಾ.
ತುಂಬಾ ಚೆನ್ನಾಗ್ ಬರ್ತಾ ಇದೆ, ಬಹಳ ಖುಷಿ ಆಗುತ್ತೆ. ನಾನು ಅದೇ ಅನ್ಕೊಳ್ತೀನಿ, ಮಾಮ ಅಪ್ಲೋಡ್ ಮಾಡ್ತಾ ಇರ್ತಾರೆ, ನೋಡ್ತಾ ಇರೋದು.
ಹೌದು ಹೌದು ಹೌದು, ಪಾಪ ಮನೆಯಲ್ಲಿ ಕೂತಿರೋರು ವಯಸ್ಸಾಗಿರೋರಿಗೆ
ಹ, ಹೌದು ಹೌದು ಮಾಮ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ಬಿಡಿ.
ಇವಾಗ ಕೆಲವು ನೋಡಕ್ಕಾಗಲ್ಲ ಸನ್ನಿವೇಶನ. ನಾವು ಮದುವೆ ಮದುವೆ ಹೋಗ್ತೀವಿ, ಮದುವೆಲಿ ಓಡಾಡ್ತೀವಿ ಮಾಡ್ತೀವಿ, ನೋಡಕ್ಕಾಗಲ್ಲ.
ಆ, ಹೌದು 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 ಹೌದು.
ಆದ್ರೆ ಹಾಕ್ಬೇಕ ಅದ್ರ ಆನಂದ ಬೇರೆ ನೋಡ್ಕೊಂಡ್ ಕೂತ್ಕೊಳಕ್ಕೆ.
ಹಾ, ಅಲ್ವಾ ಅಲ್ವಾ.
ಹಾ ಹಾ.
ಕಾ ಕಾಮೇನಹಳ್ಳಿಯಲ್ಲಿ ಅಷ್ಟು ಜನ ಇದ್ದಾರ ಮಾಮ ನಮ್ಮವರು?
ಆಮೇಲೆ ಇರೋದೇ ನಾಲ್ಕ್ ಮನೆ.
ಹಾ ಹಾ
ಆ ವರ್ಷ ವಾರ್ಷಿಕೋತ್ಸವ ಅಂದಾಗ ಎಲ್ಲರೂ ಬಂದು ಓಡಾಡಿ ಮಾಡಿ ಮಾಡ್ತಾರೆ.
ಅದೇ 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 ಬಹಳ ಖುಷಿ ಆಯ್ತು ಉತ್ಸವ.
ಹ್ಮ್
ನಮಸ್ಕಾರ ಮಾಡ್ಕೊಂಡೆ.
ಯಜಮಾನ್ರಿಗೂ ತೋರ್ಸಿದ್ರಾ?
ಹ್ಞೂ, ತೋರಿಸ್ದೆ ತೋರಿಸ್ದೆ, ನೋಡ್ತಾ ಇರ್ತಾರೆ ಅವರು.
Okay okay.
ಅದೇ ಅದಕ್ಕೆ ಹೇಳ್ತಾ ಇದ್ರು.
ಮಗಳ ಮಗಳಿಗೆ ಹಾಕಿ
ಹಾ, ಆಯ್ತು ಮಾಮ, ಹಾಕ್ತೀನಿ. ಆ ಸರಿ ಮಾಡಿ ಮಾಮ, ಸರಿ ಮಾಮ, ಶೇರ್ ಮಾಡಿ.
ಶೇರ್ ಮಾಡಿ, ಮಗಳಿಗೆ ಶೇರ್ ಮಾಡಿ. ಆ, ಹೇಳಿ ಅವ್ರಿಗೂ ಬೇರೆಯವ್ರಿಗೆಲ್ಲ ಶೇರ್ ಮಾಡ್ಲಿ.
ಹೌದು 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 ಮಾಮ.
ಅವ್ರ ಆತ್ಮೀಯ ಸ್ನೇಹಿತರು ಎಲ್ಲಾರು ಇದ್ರೆ.
ಹಾ, ಆಗ್ಲಿ ಮಾಮ, ಆಗ್ಲಿ.
ಓಕೆ ಅಮ್ಮ, ಬಹಳ ಸಂತೋಷ ಆಯ್ತಮ್ಮ.
ಸರಿ ಮ್ಯಾಮ್, ಭಾಳ ಖುಷಿ ಆಗ್ತಾ ಇದೆ ನಂಗಂತೂ, ಭಾಳ ಖುಷಿ.
ಹ್ಮ್.
ನಾ ಏನ್ ಬೇರೆ ನೋಡ್ತೀವೋ ಇಲ್ವೋ ಟಿವಿಲಿ, ಇಂಥದ್ದೆಲ್ಲ ಕಾರ್ಯಕ್ರಮಗಳನ್ನ ನೋಡ್ಬೇಕು ನಾವು.
ಹಾ, ಹೌದಮ್ಮ, ಹೌದು.
ಚೆನ್ನಾಗಿ ಮಾಡಿ ಇದ್ ಮಾಡ್ತೀರಲ್ವಾ, ನಾವು ಅವ್ರಿಗೆ ಎಂಕರೇಜ್ ಕೊಡ್ಬೇಕು.
ಖಂಡಿತ ಖಂಡಿತವಾದ ಮಾತದು.
ಆ, ಅಲ್ವಾ ಮಾಮ?
ಇವಾಗ ನಾಲ್ಕು ಜನ ಚೆನ್ನಾಗಿದೆ ಅಂದ್ರೆ ನಾವು ಮಾಡಿ ಹಾಕ್ಬೋದಮ್ಮ, ನಾವೇನ್ ದುಡ್ಡಿನ ಅಪೇಕ್ಷೆ.
ಆದ್ರಿಂದ ಹೌದು ತಾನೆ, ಹೌದು ತಾನೆ. ಹೌದು.
ಹೆಸರು? ಗೀತಾ. ಗೀತಾ, ನಾವು ತೆಗಿತಕ್ಕಂಥ ವಿಡಿಯೋ ನಿಮಗೆ ಹೇಗನ್ನಿಸ್ತು? ತುಂಬ ಚೆನ್ನಾಗಿತ್ತ? ಆಗಲಿ ಮೇಡಮ್, ಬಹಳ ಸಂತೋಷ ಆಯಿತು ಕೇಳಿ. ನಿಮ್ಮ ಮಗಳು ರಕ್ಷತಾ ಡ್ಯಾನ್ಸ್ ಮಾಸ್ಟರ್ ಇವತ್ತು ಪ್ರೋಗ್ರಾಮನ್ನು ಶಿಷ್ಯೆಯಿಂದ ನಡೆಸ್ಕೊಡ್ತಾ ಇದ್ದಾರೆ. Okay, thank you.
ಎಲ್ಲರೂ ಈ ನಮ್ಮ ಪುಟ್ಟ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ಶೇರ್, ಲೈಕ್, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು.